Hi guys, welcome back to my YouTube channel. ನಾನು ನಿಮ್ಮ Saanugowda. ನಾಳೆ ನಂದು ಮಂಗಳಗೌರಿ ಉದ್ಯಾಪನ ಪೂಜೆ ಇದೆ. ಲಾಸ್ಟ್ 5 ಇಯರ್ಸಿಂದ ನಾನು ಮಂಗಳಗೌರಿ ವ್ರತ ಮಾಡ್ತಾಯಿದ್ದೆ. ಸೊ ನಾಳೆ ನಾನು 5 ಇಯರ್ಸ್ಗೆ ಮಂಗಳಗೌರಿ ಉದ್ಯಾಪನ ಕೊನೆ ಮಾಡ್ತಾಯಿದ್ದೀನಿ. ನಾಳೆ ಎಲ್ಲ ಪೂಜೆದು ಪ್ರಿಪ್ರೇಷನ್ಸ್ ಇವತ್ತೇ ನಾವು ಮಾಡ್ಕೋತಾ ಇದ್ವಿ. ನಾಳೆ ಮಾರ್ನಿಂಗ್ 7ಇಂದನೇ ಪೂಜೆ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ.
ಏನು ಎಲ್ಲಿ ಏನು?
ಅಲ್ಲೂ ಮುಚ್ಕೋಬಾರ್ದು.
ನಿಮ್ಮಮ್ಮ ಮುದ್ದೆ ಕಾಡ ಪಡಿ ಇತ್ತಿರ್ಲಿಲ್ವಾ? ಅಲ್ಲಿ ಕಡ್ದಂತೀನಿ.
ಇಲ್ಲ, ಬಿದ್ದು ಹೋಗಿರೋದಲ್ಲ.
ಏ ಅವನೇ ತಿಂದಿರೋದು.
ತಿಂದಿದ್ಯಾ ನೀನು ಕಡ್ಕಂಡು?
ಇಲ್ಲ ಇಲ್ಲ ದೊಡ್ಡಪ್ಪ ಅಂತ ಹೇಳು. ಡ್ಯಾನ್ಸ್ ಮಾಡಿ ಬಿದ್ದೈತೆ ದೊಡ್ಡಪ್ಪ ಅಲ್ಲೂ ಅಂತ ಹೇಳು. ಖರಾಬ್.
ನಾನು ಮಂಗಳಗೌರಿ ವ್ರತ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದಷ್ಟು ಸಂಕಲ್ಪ ಮಾಡಿದ್ದೆ, ಅದಷ್ಟೂ ಇವಾಗ ನೆರವೇರಿದೆ. ಅದೇ ಖುಷಿಲಿ ನಾನು ನಾಳೆ ಪೂಜೆ ಮಾಡ್ತಾಯಿದ್ದೀನಿ.
ಗಾಯ್ತಾಂಟಿ ನಿದ್ದೆ ಬಂತ?
ಬಂದೈತೆ, ಆದ್ರೆ ಬಿಡ್ತಿಲ್ಲ ಇವ್ರು.
ನಾವಲ್ಲ, ಭಟ್ರು ಬಿಡ್ತಾ ಇಲ್ಲ.
ಬಂದು ಹೋಗ್ತಾ ಐತೆ ನಿದ್ರಾದೇವತೆ. ಇದು ಯಾವ್ದು ಇಟೇಪ್ ಮಾಡೋರೆ?
ಇಲ್ಲಿ ನೋಡ್ ಬಾರಕ್ಕ, ಬೆಂಡಲ್ಲಿ
ಅದೇನೆ.
ನಾನು ವ್ಲಾಗ್ ಮಾಡ್ತಾ ಇದ್ದೀನಿ.
ಅಯ್ಯೋ, ನಾವೆಲ್ಲ ಬರ್ತೀವಾ?
ಹೌದು,
ಯೂಟ್ಯೂಬ್ನಾಗೆಲ್ಲ ಬರ್ತೀಯಲ್ಲಕ್ಕ?
ಒಬ್ಬರು ಚೆನ್ನಾಗಿರೋ ನಿಮಗೆ ಕ್ರೆಡಿಟಾ?
ಅಕ್ಕ, ನಾವು ಮಾತಾಡೋದೆಲ್ಲ ಬರ್ತೈತಾ?
ಹ್ಞೂ,
ಬರುತ್ತೆ, ಹಾಕಲ್ಲ ಅಷ್ಟೇ.
ಹಾಕ್ಬೇಡ ಕಣ.
ನೀವು ಕಾಣ್ತಾನೆ ಇಲ್ಲ. ಒಬ್ಬಟ್ಟು ಚೆನ್ನಾಗಿರೋ ಯಾರ್ಯಾರಿಗೆ ಕ್ರೆಡಿಟ್ ಕೊಡ್ಬೇಕಪ್ಪ? ಇಲ್ಲೊಬ್ರು ಇವರು ಏನು ಹೂರ್ಣ ಮಾಡ್ತಾವ್ರೆ. ಹಾಂ,
ಒಬ್ಬಟ್ಟು ಚೆನ್ನಾಗಿದ್ರೆ ಒಂದೊಂದು ಜಾಸ್ತಿ.
ಉಂಡೆ ಮಾಡೋರಿಗೆ ಕ್ರೆಡಿಟ್ಸ್ ಕೊಡ್ಲಾ, ಅಲ್ಲಿ ಅದನ್ನ ಇದು ಮಾಡ್ತಿರೋರಿಗೆ ಕೊಡ್ಲಾ, ಇಲ್ಲ ಮಾಡಿರೋ ಹೂರ್ಣ ಮಾಡಿರೋರಿಗೆ ಕೊಡೋದ, ರುಬ್ಬಿರೋರಿಗೆ ಕೊಡೋದ, ಇಲ್ಲ ತಿನ್ನಂಗೆ ಟೇಸ್ಟ್ ಹೇಳಿದ್ದೀನಿ ನನಗೆ ಕೊಡಬೇಕು. ಟೈಮ್ ಬಂದು 11:50, 12 ಹತ್ತತ್ರ, 12 o'clock. ಈಗ ಪಪ್ಸ್ ತಿಂತವ್ರೆ ದೇವ್ರ ಮುಂದೆ ಕೂರಿಸ್ಕೊಂಡು.
ಅಯ್ಯೋ, ಯಾರೋ ಮತ್ತೆ
ವೆಜ್ಜ ಎಗ್ಗೆ ಅಟ್ಲೀಸ್ಟು. ಪಾಪ ಪುಣ್ಯ, ದೇವ್ರ ಪುಣ್ಯ ಹೋಗ್ಬಿಟ್ಟೈತೆ, ವೆಜ್ ತಿಂತವಳೆ.
veg no, not non veg.
ನಮ್ಮ ಲೇಖನು ತಿಂದಂಗೆ ನೀರು ಕುಡಿತಾವಳೆ, ನಾವು ತಿಂದೇ ಇಲ್ಲ, ನೋಡ್ತಾ ಇದ್ದೀವಿ.
ಹಾಕೊಂಡು ತಿಂತಾ ಇದ್ದಾಳೆ ನೋಡಿ ಫ್ರೆಂಡ್ಸ್, ಇಟ್ಕೊಂಡಿದ್ದಾಳೆ.
ಮಲ್ಕೊಳ್ಳೋಣ, ಬೆಳಗ್ಗೆ ಬೇಗ ರೆಡಿ ಆಗೋಣ.
ಬೇಕಾ ನೀರು ತಾಂಬರ? ನಿನ್ನ ಇಟ್ಕೋ ಸೆಲ್ಫಿ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದ್ದೀವಿ ಇವಾಗ.
ಪೂಜೆ 7 o'clockಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಸೊ ನಾನು ಬೇಗ ಬೇಗ ಎದ್ದು ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ. ನನ್ನ ಸ್ಟೂಡೆಂಟ್ ಪಾಪ 6 o'clockಗೆ ಬಂದು ನನಗೆ ಹೇರ್ ಸ್ಟೈಲ್ ಮಾಡಿದ್ಲು. ಮೀನ್ವೆಲ್ ನಾನು ಮೇಕಪ್ ಮಾಡಿಕೊಂಡೆ, ಬಟ್ ಲೈನರ್ ನಾವೇ ಹಾಕ್ಕೊಳಕ್ಕಾಗಲ್ವಲ್ಲ, ಸೊ ನಾನು ಅವಳ ಹತ್ರ ಲೈನರ್ ಹಾಕ್ಸ್ಕೊತಾ ಇದ್ದೀನಿ.
ಸಾಕಾ? ಹ್ಞೂ.
ನನಗಂತೂ ಅವಳು ಮಾಡಿದ ಹೇರ್ ಸ್ಟೈಲ್ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಬೇರೆಯವ್ರಿಗೆ ಮೇಕಪ್ ಮಾಡೋದು ತುಂಬ ಈಸಿ, ಬಟ್ ಮೇಕಪ್ ಮಾಡೋ ಟೈಮ್ ಹೇಗೆ ಕೂತ್ಕೊತಾರೆ ಅಂತ ನನಗೆ ಇವಾಗ ಗೊತ್ತಾಗ್ತಾ ಇದೆ, ತುಂಬ ಕಷ್ಟ.
ಹ್ಞೂ.
ಏನು ನಿಮ್ಮ
ಚೆನ್ನಾಗೈತೆ. ಮೇಕಪ್ ಹಾಕೊಂಡ್ವಲ್ವಾ? ಇವತ್ತು ನಮ್ಮ ಮನೇಲಿ ಮಂಗಳಗೌರಿ ಪೂಜೆ ಇದೆ. ನಾನು ನನ್ನ ಗಂಡ ರೆಡಿ ಆಗಿದ್ದೀವಿ. ಅಬ್ಬ, ಹೆಂಗೆ ಕಾಣ್ತಿದ್ದೀನಿ?
ಸೂಪರಾಗಿ ಕಾಣಿಸ್ತಾ ಇದೆಯಾ?
ಜೋರಾಗಿ ಹೇಳೋ, ಚೆನ್ನಾಗಿ ಕಾಣಿಸ್ತಿದೆ.
ಸೂಪರಾಗಿ ಕಾಣಿಸ್ತಾ ಇದೆಯಾ?
ಕೇಳಿ ಕೇಳಿ ಕಾಂಪ್ಲಿಮೆಂಟ್ ತೊಗೊಬೇಕು. ಹಿಂಗೆ ಇರೋದು ಜನ. 5 ವರ್ಷ ಆಯ್ತಲ್ಲ ಮದುವೆ ಆಗೋದಕ್ಕೆ ಅಲ್ವಾ?
ಏ ಹಂಗೆ.
ಫಸ್ಟೆಲ್ಲ ರೆಡಿ ಆಗಿದ ತಕ್ಷಣ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳೋರು. ಈಗ ಹಿಂಗೆ ಇಷ್ಟು ರೆಡಿಯಾಗಿ ಮುಂದೆ ಓಡಾಡ್ತಾ ಇದ್ರು ಹೇಳಿಲ್ಲ. ಅದಕ್ಕೆ ನಾನೇ ಕೇಳಿದೆ ಹಿಂಗೆ ಕಾಣ್ತಿದ್ದೀನಿ ಅಂತ. ನಮ್ಮ ಲೇಕು ಫುಲ್ ಕೆಲಸ ಮಾಡ್ತಾವಳೆ. ನಂಗೆ ಹೇರ್ ಸ್ಟೈಲ್ ಮಾಡಿದ್ದೀವ್ರೆ ತನು, ಮೇಕಪ್ ಬೈ ತನು ಅಲ್ವಾ ತನು? ಮೇಕಪ್ ಬೈ ತನು. ಎಲ್ಲದಕ್ಕೂ ಪೇಜ್ನ ಕಾಂಟ್ಯಾಕ್ಟ್ ಮಾಡಿ, ನನಗೆ ಮೇಕಪ್ ಹೇಳಿ, ನಾನು ಇವಳನ್ನ ಕರ್ಕೊಂಬಂದು ಹೇರ್ ಸ್ಟೈಲ್ ಮಾಡಿಸ್ತೀನಿ. ಲೇಕು ಏನು ಸೀರೆ? Look at this beautiful sari. ಇದು ಪ್ಯೂರ್ ಕಾಟನ್ ಸ್ಯಾರಿ. ಈ ಸ್ಯಾರಿ ನನ್ನ ತಂಗಿ ತೊಗೊಂಡಿರೋದು. ನಮ್ಮದೇ brand SS silks and sarees. ಈ ಥರ ಸ್ಯಾರೀಸ್ ಬೇಕಂದರೆ ನಮ್ಮ ಪೇಜ್ನ ಕಾಂಟ್ಯಾಕ್ಟ್ ಮಾಡಿ.
ಇಲ್ಲಿಗೆ ಮುಕ್ತಾಯವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಆ ತಾಯಿಯನ್ನ ಮನಸ್ಸಿನಲ್ಲಿ ಸಂಕಲ್ಪವನ್ನ ಮಾಡಿಕೊಂಡು ಸದಾಕಾಲ ನಿಮಗೆ ನಿಮ್ಮ ಕುಟುಂಬ ಅಂತ ಹೇಳ್ಬಿಟ್ಟು ಆ ಮಹಾಗೌರಿಯ ಅನುಗ್ರಹ ಆಶೀರ್ವಾದ ಸದಾಕಾಲ ನಿಮ್ಮ ದಾಂಪತ್ಯದ ಜೀವನದ ಮೇಲೆ ಇರಲಿ ಅಂತ. ನಮಃ. ಓಂ ಷಷ್ಠೇ ಸಂವತ್ಸರಾಣ ಮಧ್ಯೆ ಇದು ಶ್ರೀಶಕೆ ಶ್ರೀಮತೋ 1947ನೇ ವರ್ತಮಾನಕ್ಕೆ ವರ್ತಿಷ್ಠಮಾನಕ್ಕೆ ಸಲ್ಲುವಂತಹ ಶುಭ ವಿಶ್ವಾವಸು ಅಭಯ ಆಯುಹು ಆರೋಗ್ಯ ಐಶ್ವರ್ಯ ಶುಭ ಫಲ ಸದಾಕಾಲ ಪ್ರಾಪ್ತಿ ಪೂರ್ವಕ ಮಮ ಸಂಕಲ್ಪಿತ ಮಂಗಳಗೌರಿ ಉದ್ಯಾಪನ ಕರ್ಮಣೇನ ಸ್ಥಳ ಆತ್ಮ ವಾಸ್ತು ಶುದ್ಧಿ ಪೂರ್ವಕ ಮಮ ಜಂಗಮ ಮೂರ್ತಿನಃ ಗುರುಪಾದ ಪೂಜ್ಯಾಂ ಕರಿಷ್ಯ ಮಾಣಃ ಗುರು ಲಿಂಗ ಜಂಗಮ ವಿಭೂತಿ ರುದ್ರಾಕ್ಷಿ ಮಂತ್ರ ಪಾದೋದಕ ಕರಿಷ್ಯ ಮಾಣಃ ಪುತ್ರನಃ ಜನ್ಮರಾಶಿ ಜನ್ಮ ನಕ್ಷತ್ರ ನಾಮರಾಶಿ ನಾಮನಕ್ಷತ್ರ ವಶಾತು ನವಾಂಶ ತ್ರಿಂ ಶಂ ಶಾತ್ಮಕ ಸೂತಕ ಪ್ರೇರಿತ ಅಂತರದಶ ಅಂತರದಶ ಸೂಕ್ಷ್ಮದಶ ಪರೈ
ಆದಾರತಿ.
ಜ್ಞಾನ್ ಪೂರ್ಣಂ ಜಾಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಅನೋದಿನ ಗುರುವಿನೊಳನುರಾಗ ಭಕ್ತಿಯಲಿ ಅನೋದಿನ ಗುರುವಿನೊಳನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ ನಾನ್ ಪೂರ್ಣಂ ಜಾಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಷ್ಟುವಾಗುಂಸಸ್ತನೂಭಿಃ ಯಶೇಮ ದೇವಹಿತಂ ಯದಾಯುಃ.
ಸಂತ್ವಾ ಸಿಂಚಾಮಿ ಯಶಃ ಪ್ರಜಾಮಾಯುರ್ಧನಂ ಚ ದೀರ್ಘಮಾಯುಃ. ದೀರ್ಘಮಾಯುರಸ್ತು.
ಪೂರ್ವಕ ಹರಿದ್ರ ಪ್ರಸಾದ ಸಿದ್ಧಿರಸ್ತು.
ಬೇಕು ತಿಂಡಿ ತಿಂದ ನಾನು, ತಿಂಡಿ ತಿಂದ. ನಂದು ಆಗೋರ್ಗೂ ತಿನ್ನಲ್ವಾ? ಅರೆ ಏ ಕರೆಕ್ಟ್, ಇವ ಸಂಕಷ್ಟಿ ಅಂತ ಇದೆ, ಎಷ್ಟೋ ವರ್ಷಕ್ಕೆ ಬಂದಿರೋದು. ಉಪವಾಸ ಇರ್ರಿ ಎಲ್ಲರೂ.
ವರ್ಷಕ್ಕೆ ಬಂದಿರೋದು ಎಷ್ಟು?
ಹಾಂ, ವರ್ಷಕ್ಕೆ ಬಂದಿರೋದು. ಉಪವಾಸ ಇರ್ತೈತನ? ಓಕೆ. ಅಪ್ಪು, ನೀನು ತಿಂದಿದ್ಯಾ ಅಲ್ಲೇ?
ಮಾಂ ಪಾಹಿ ಪರಮೇಶ್ವರ ಗೌರೀಶ.
ದಿವ್ಯರತ್ನ ಮಾಣಿಕ್ಯ ಶೋಭಿತಂ ಗೌರಿಯೇ ಗೌರಿ ಗೌರಿ ಕೌಮಾರ ವಲ್ಲಭಾಯ ನಮಃ. ಆಸನಮಂ ಸಮರ್ಪಯಾಮಿ, ಗಂಧ ಪುಷ್ಪಾಕ್ಷತಾಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಹಸ್ತಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಆಚಮನೀಯಂ ಸಮರ್ಪಯಾಮಿ. ಒಳಾಗಿ ಸ್ವಚಿತ್ತದಿಂದ ಕೂಡಿ ಸಕಾಲ ಕಾಲ ಪ್ರವೀಣರಾದ ಸೂತ ಪುರಾಣಿಕರನ್ನು ನೋಡಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಪೂಜ್ಯರೇ, ನಿಮ್ಮಿಂದ ನಾವು ಅನೇಕ ವ್ರತಕಥೆಗಳ ಮಹಾತ್ಮೆಯನ್ನು ಕೇಳಿದ್ದಾಯಿತು. ಆದರೆ ಈಗ ನಾನು ಅತ್ಯಂತ ಮಂಗಳಕರವಾದ ಮಂಗಳಾಗೌರಿ ವ್ರತವನ್ನು ಕೇಳಬೇಕೆಂದು ಅಪೇಕ್ಷಿಸುತ್ತಿರುವೆನು. ದಯಮಾಡಿ ತಿಳಿಸಬೇಕೆಂದು ಕೇಳಲಾಗಿ ಸೂತ ಪುರಾಣಿಕರು ದ್ರೌಪದಿಯನ್ನು ಕುರಿತು ಹೇಳುತ್ತಾರೆ. ಎಲೈ ದ್ರೌಪದಿಯೇ, ಕೇಳು. ಗೌರಿ ಬಾರಮ್ಮ, ಹೆಜ್ಜೆಯ ಮೇಲೊಂದೆಜ್ಜೆಯ ನೆಕ್ಕೊತ ಗೆಜ್ಜೆ ಕಾಲ್ಗಳ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಗೌರಿ
ನಾದವತೋ ಬಾರಮ್ಮ
ನಮ್ಮಮ್ಮ ನೀ ಸೌ ಕುಡಿಯೋರ್ಗಂಗೆನೆ.
ಗೌರಿ ಬಾರಮ್ಮ,
ಇಟ್ಕೊಳ್ಳಿ, ಎಲ್ಲರೂ ಇಟ್ಕೊಳ್ಳಿ. ಭಾಗ್ಯದ ಗೌರಿ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಗೌರಿ
ಬಾರಮ್ಮ.
ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕೆ ಮಾನವ ಸಿದ್ಧಿಯ ತೋರೆ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕೆ ಮಾನವ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ. ಭಾಗ್ಯದ ಗೌರಿ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಗೌರಿ ಬಾರಮ್ಮ, ಭಾಗ್ಯದ ಗೌರಿ ಬಾರ.
ನೀನು ಬೀಳಮ್ಮ.
ಬನ್ನಿ ಅಡ್ಮಿಷನ್ ಅವ್ರೆ,
ನಮಸ್ಕಾರ. ಚೆನ್ನಾಗಿ ಶಾಪಿಂಗ್ ಮಾಡಿಸ್ತೀನಿ ಅಂತ ಹೇಳಿ.
ಎದೋಳಿ ಅಮ್ಮ, ಅಕ್ಕ ನೀವೇ ಎದೋಳಿ. ಅಪ್ಪ ಅಮ್ಮಂಗೆ ಆಶೀರ್ವಾದ ಮಾಡಿ. ಬನ್ನಿ.
ಅಕ್ಷತೆ ಅಕ್ಷತೆ.
ಮಂಗಳಗೌರಿ ಉದ್ಯಾಪನ ಕರ್ಮಣೇನ ಮಹಾಗೌರಿ ದೇವತಾ ಪ್ರೀತಿಂ ಕಾಮಯ ಮಾನಃ ಸ್ತುಭ್ಯಂ ಜಂಗಮ ಮೂರ್ತಿನಃ ಬಾಗಿನ ದಾನಂ ಸ್ತುಭ್ಯಂ ಸಂಪ್ರದದೆ ನಮಮ ನಮಮ. ದುಡ್ಡು ತಲೆಗೆ ಹಾಕಿ.
ಇವ್ರು ನಗಿಸ್ತಾರೆ.
ಗೌರಿ ಗೌರಿ ಅದೇನೋ ಊರಿದಲ್ಲ ಹಂಗಿಲ್ವಾ? ಮುತ್ತೈದೆ ಮುತ್ತೈದೆ ಬಾಗ್ನ ಹಂಗೆ ಹೇಳಂಗಿಲ್ವಾ?
ಹೇಳ್ಕೊಡಿ ನಾವು ಹೇಳಿ.
ಅಲ್ಲ, ಅಲ್ಲಿ ಹೇಳ್ಕೊಟ್ಟಿಲ್ವಾ?
ಕೊಡಿ ಕೊಡಿ. ನಾವು ಸಂಸ್ಕೃತದಲ್ಲಿ ಹೇಳಿದ್, ನೀವು ಕನ್ನಡದಲ್ಲಿ ಹೇಳಿದ್.
ಅವ್ರು ಹಂಗೆ ಅಲ್ಲಿ ಹೇಳಿರ್ಲಿಲ್ಲ, ಅವರು ನೀವ್ ಹೇಳಿದ್ದು ಹೇಳಿರ್ಲಿಲ್ಲ. ನೀವ್ ಹೇಳಿದ್ದು ಹೇಳಿರ್ಲಿಲ್ಲ ಅಷ್ಟೇ.
ಸಂಪಾತಿಂಚಾಮಿ ಶುಷ್ಪ್ರಜಾ ಮಾಯುರ್ಧನಂಚ ದೀರ್ಘಮಾಯುಃ. ಇದು ದೀರ್ಘಮಾಯುರಸ್ತು ಇಷ್ಟಾರ್ಥ ಫಲಸಿದ್ಧಿ. ಅಲ್ಲೇ ಇಡಿ ಸರ್, ಮುಂದೆ ಇಡಿ. ಮಂಡಿಯೂರು ನಮಸ್ಕಾರ ಮಾಡ್ಕೊಳ್ಳಿ ಸೈಡ್ಗೆ.
ಮಾಡ್ತಾರೆ. ಏನಮ್ಮ
ಹೇಳಿ ಶ್ರೀ ಗುರುಪಾದಕ್ಕೆ ಶರಣ ಶರಣಾರ್ಥಿ ಅಂತ 3 ಸಲ ಹೇಳಿ.
ಗುರುಪಾದಕ್ಕೆ ಶರಣಾರ್ಥಿ.
ಓಂ ಶಿವಯೋಗಿನೇ ಸಂತೃಪ್ತೋ ತೃಪ್ತೋ ಭವತಿ ಶಂಕರಃ ಸಂತೃಪ್ತೋ ತನ್ಮಯಂ ವಿಶ್ವಂ ತೃಪ್ತಿಮೇತಿ ಚರಾಚರಂ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್.
ನಾವು ಮಾಡ್ಬೇಕು. ಎಲ್ಲಾರು ಒಂದ್ಸರಿ ಹಾಯ್ ಮಾಡ್ರಿ. ಎಲ್ಲ ಸ್ಟಡಿ ಆಗ್ತಾವ್ರೆ ನೋಡಿದ ತಕ್ಷಣ. ದೊಡ್ಡಮ್ಮ ಕಾಣ್ತಿಲ್ಲ, ಬಚ್ಚಿಕೊಂಬಿಟ್ಟೆ ಸೈಡಲ್ಲಿ. ಹಾ ಕಾಣಿಸ್ತು. ಚಿನ್ನ ಚಿನ್ನ ಫೋನ್ ಕೊಡ್ತೀನಿ, ಹಾಯ್ ಮಾಡು, ಹಾಯ್ ಮಾಡು. ಬುಜ್ಜಿ ಬುಜ್ಜಿ ಮೊಬೈಲ್ ನೋಡ್ತೀಯಾ? ಬುಜ್ಜಿ ಬುಜ್ಜಿ ಏನೇನೋ ಹೇಳ್ತಿದ್ದೆ. ಸುಸ್ತಾಯ್ತಲ್ಲೇಕು? ನನ್ನ ತಂಗಿ ನೋಡಿ ಗೈಸ್, ಇವತ್ತು ನಾನು ಮಂಗಳಗೌರಿ ಮಾಡ್ತಿದ್ದೀನಿ ಅಂತ ಇವಳು ಉಪವಾಸ ಅವಳೆ. ಬೆಳಗ್ಗಿಂದ ಏನೂ ತಿಂದಿಲ್ಲ.
ಸಂಕಷ್ಟಿ.
ಸಂಕಷ್ಟ. ಏನು ಅನ್ಕೊಂಡಿದ್ಯಾ? ಏನು ಮ್ಯಾನಿಫೆಸ್ಟ್ ಮಾಡಿದ್ಯಾ? ಸಂಕಲ್ಪ ಅಂದರೆ ಮ್ಯಾನಿಫೆಸ್ಟೇಷನ್ನೇ ನೋಡುವ, ಎಲ್ಲದಕ್ಕೂ ಸಂಕಲ್ಪ ಮಾಡಿ ಅಂತ ಹೇಳಿ ಪೂಜೆ ಮಾಡಿಸಿದ್ರು. ನಮ್ಮ ಅಕ್ಕಂಗೆ ಒಳ್ಳೇದಾಗಲಿ ಅಂತ.
ನೀನೇನ್ ಮಾಡಿದೆ ಕೊಡು.
ಯಪ್ಪ, ಇಷ್ಟೊಂದ ಮಂಗಳಗೌರಿ ಅಂದ್ರೆ ಹೆಂಗಾಗಿದೆ ನೋಡು.
ಹೌದು, ಬೆಳಗ್ಗೆಯಿಂದ ಒಂದ್ 50 ಜನ ಕುಂಕುಮ ಕೊಟ್ಟು ಬಗ್ಗಿ ಬಗ್ಗಿ ಸಾಕಾಯ್ತು. 7:30ಗೆ ಸ್ಟಾರ್ಟ್ ಮಾಡಿದ್ದು ಅಲ್ವಾ ಲೆಕ್ಕ ಪೂಜೆ?
ಹಾ,
7:30ಗೆ ಸ್ಟಾರ್ಟ್ ಮಾಡಿದ್ದು, 12:30ವರೆಗೂ ಪೂಜೆ ಮಾಡಿದ್ರು.
12.
ಎಲ್ಲಾರ್ಗೂ ಅದೇನೋ ಬಾಗ್ನ ತಗೋ ಬಾಗ್ನ ಕೊಡು, ಬಾಗ್ನ ತಗೋ ಬಾಗ್ನ ಕೊಡೋದು. ಬಟ್ ಸಖತ್ತಾಗಿ ಪೂಜೆ ಆಯ್ತು, ಇನ್ನೂ ಕೊಡ್ತಾ ಇದೀವಿ.
ಇನ್ನೂ ಕೊಡ್ತಾನೆ ಇದೆ.
ಸಖತ್ತಾಗಾಯ್ತು. ಹೆಂಗಾಗೋಗಿದ್ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ಒಂದು ಫೋಟೋಸ್ ತಕೊಂಡಿಲ್ಲ. ಬಾಯ್ ಲೇಪು, bye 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 bye. Next bride to be. ಹಿಂಗೆಲ್ಲ ನಾಚ್ಕೊಂಡ್ರೆ ಫೋಟೋಗ್ರಾಫರ್ಗೂ ಹಿಂಗೆ ಮಾಡ್ತೀಯಲ್ಲ ನೀವು.
ನಾನು ಮಿಸ್ ಆಗ್ಬೇಕಿತ್ತು. ನಮ್ಮ ಅಜ್ಜಿ ಯಾರು ಮಧ್ಯದಲ್ಲಿ ಬಿಟ್ಟು ಹೋಗ್ಬಾರ್ದು, ಆರ್ತಿ ಓದ್ಕೊಂಡಿದ್ಯಾ ಅಂತ ಹೇಳಿದ್ರು.
ಹಾಗೆ ಎಲ್ಲಾರು ಆಫ್ಟರ್ ಎ ಲಾಂಗ್ ಟೈಮ್ ಇವ್ರ ಫ್ಯಾನ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ನಿಂತು.
ಇಲ್ಲಿ ಗಡ್ಡಕ್ಕೆ ಹಾಕಿಲ್ಲಿ.
ಸೊ ಎಲ್ಲೆಲ್ಗೂ ಮಾಡಿ ಹೆಂಗಪ್ಪ ವಿಡಿಯೋ ಮಾಡಿ.
ಸುಮ್ಮನೆ ಡೌಗಳು ನಾಳೆ ಮುಂಜಾನೆ ಅಲೆ ಇಕ್ಕೇಳು.
ಇಲ್ಲಿ ಇಲ್ಲಿ ಹಿಂಗೆ ಹಿಂಗೆ ಕ್ಯಾಮ್ರಾದ ಹತ್ರ ಇಡು, ನನಗೆ ಅಂತ ಗೊತ್ತಾಗುತ್ತೆ. ಹಾಂ, ಸರಿ, ಸೆಲ್ಫಿ ನನಗೆ, ಸೆಲ್ಫಿ ನನಗೆ.
ಕೂಡ ಇಲ್ಲ, ಅದು ಮಡ್ಸ್ಕೊಂಡದ್ ಗೊತ್ತು, ಅದು ಹಾಲು ತಾಂಡೆ.
ಏನು ಅಕ್ಷತೆ ಇಡಂಗಿಲ್ಲ ಅಂತಾರಲ್ವಾ? ಅಕ್ಷತೆ ಇಡಂಗಿಲ್ಲ ಏನೋ ಹೆಣ್ ಪಾಪು ಆಗುತ್ತೆ.
ಇದು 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 ಬ್ಲಾಗಲ್ ಕಟ್ಟು.
ನಿಂಗೆ ಯಾವ ಪಾಪು ಬೇಕು? ಹೆಣ್ ಪಾಪು ಬೇಕು?
ಇದು ಬ್ಲಾಗಲ್ ಕಟ್ಟು.
ಪಾಪುನೇ ಬೇಕಾ? ಹೆಣ್ ಪಾಪು ಬೇಕಂತೆ. ಹೌದಾ? ಯಾವ ಪಾಪು ಬೇಕು? ಮಾಮ್ ಟು ಬಿ. ಯಾರಿಗೂ ಗೊತ್ತಿಲ್ಲ ಅಲ್ವಾ?
ಹ್ಞೂ,
ನನ್ನ ಬ್ಲಾಗಲ್ಲೇ ಗೊತ್ತಾಗ್ಲಿ.
ರಿವೀಲ್ ಮಾಡ್ತಾ ಇದೀಯ ಅಲ್ಲಿಂದ.
ರಿವೀಲ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.
ಅಲ್ಲಿಂದನೇ ಮಾಡು.
ನಿಮ್ ಜೊತೆನೆ ಎಂಡ್ ಮಾಡ್ಬಿಡ್ತೀನಿ ವ್ಲಾಗು. ಬಾಯ್ ಬಾಯ್. ಬೇಗ ಮದ್ವೆ ಆಗ್ರಿ, ಇಲ್ಲಾಂದ್ರೆ ಹಿಂಗೆ ಇಬ್ರಿಬ್ರು ಬರ್ಬೇಕಾಗುತ್ತೆ.
ಇಲ್ಲಾಂದ್ರೆ ಬ್ರೈಟ್ನೆಸ್ ಕೊಟ್ಟ.
ಸ್ವಲ್ಪ ಬ್ರೈಟ್ನೆಸ್ ಕೊಟ್ಟಾಕ್ರಿ ನಮಗೂ ಹಾಗೆ.
ಆಯ್ತಾಯ್ತು, ಮೇಕಪ್ಪೇ ಮಾಡ್ಬಿಡ್ತೀನಿ ವಿಡಿಯೋದಲ್ಲೇನೆ. ಬೇಗ ಮದ್ವೆ ಆಗ್ರಿ. ಮಂಗ್ಳಗೌರಿ ಪೂಜೆಲಿ ಕೇಳ್ಕೊಂಡ್ರಾ ಬೇಗ ಮದ್ವೆ ಆಗ್ಲಿ ಅಂತ?
ಮಂಗಳಗೌರಿ ವ್ರತನ ಇದು?
ಹೌದು, ಪೂಜೆಗೆ ಬಂದ ವಾಪಸ್ ಹೋಗ್ಬೇಕಾದ್ರೆ ಕೇಳ್ತಿದ್ದೀರಲ್ಲ. ಬಾಯ್ ಮಾಡು ಚಿನ್ನು ಮಾಮಂಗೆಲ್ಲ.
ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್ ಬಾಯ್. ನೀನ್ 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 ತೋರಿಸ್ತಿಲ್ಲ.
ಜನ ಬಂದಿಲ್ಲದಾಕಿ ರಿಪೋರ್ಟ್ ಮಾಡ್ತೀನಿ ನಾನೇ ಫಸ್ಟು.
ಓ, ಅದು ಸಬ್ಸ್ಕ್ರೈಬ್ ಮಾಡಿಸ್ರಿ, ನಿಮ್ ಫ್ಯಾನ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಲಿ ಅಂತ.
ಬಾಯ್
ನನಗೆ ಯಾರು ಫ್ಯಾನ್ಸ್ ಅವ್ರಿ?
ಬಾಯ್ ಮಾಡಪ್ಪ.
ಬಾಯ್ ಬಾಯ್.
ಬಾಯ್.